ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳಕ್ಕೆ ಭಕ್ತ ಸಾಗರವೇ ಹರಿದು ಬರ್ತಿದೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸ್ಪಂದಿಸುವ ಪವಿತ್ರ ಸ್ಥಳದಲ್ಲಿ ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ಇದೇ ಜಾಗಕ್ಕೆ ವಿಐಪಿಗಳು ಬರಲು ವಿಶೇಷ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಅಖಾಡಗಳಿಂದ ಬರುವ ಸ್ವಾಮೀಜಿಗಳು, ಸಾಧು ಸಂತರುಗಳ ಪುಣ್ಯ ಸ್ನಾನಕ್ಕೆ ಜಾಗವನ್ನ ನಿಗದಿಪಡಿಸಲಾಗಿದೆ. ಇನ್ನು ಸ್ವಾಮೀಜಿಗಳು, ಸಾಧುಗಳು ಸ್ನಾನ ಮಾಡುವ ಸ್ಥಳದಿಂದ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ತ್ರಿವೇಣಿ ಸಂಗಮದ ದಡದಲ್ಲಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಈ ಒಂದು ದಡದ ಭಾಗದತ್ತ ಈಗಾಗಲೇ ಸ್ವಾಮೀಜಿಗಳು ಅವರ ಒಂದು ಪಡೆ ಕೂಡ ಹರಿದು ಬರ್ತಾ ಇದೆ. ಲಕ್ಷಾಂತರ ಭಕ್ತರು ಬರ್ತಾ ಇದ್ದಾರೆ. ಅದರ ಪ್ರಮುಖವಾಗಿ ಈ ಒಂದು ದಡ ಏನಿದೆ, ತ್ರಿವೇಣಿ ಸಂಗಮ ಸಂಧಿಸುವಂತ ಗಂಗಾ ಮತ್ತೆ ಯಮುನಾ ಅದೃಶ್ಯ ಸರಸ್ವತಿ ಸಂಧಿಸುವಂತ ಇದೇ ಸ್ಥಳ. ಈ ಒಂದು ಸ್ಥಳದಲ್ಲಿ ಶಾಹಿ ಸ್ನಾನ ಮಾಡಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರು ಬಂದಿದ್ದಾರೆ. ಈ ಒಂದು ಮಾರ್ಗದಲ್ಲಿ, ಈ ಒಂದು ನಾನು ನಿಂತಿರುವ ಜಾಗದಲ್ಲಿ ಕೇವಲ ಸ್ವಾಮೀಜಿಗಳು ಅವರ ಫಾಲೋವರ್ಸ್ಗೆ ಮಾತ್ರ ಅವಕಾಶ ಇರುವಂತದ್ದು, ವಿಐಪಿಗಳಿಗೆ ಇರುವಂತದ್ದು ಅವಕಾಶ. ಎಲ್ಲರೂ ಕೂಡ ಹರ ಹರ ಮಹಾದೇವ್ ಅನ್ನೋ ಮೂಲಕ ಈ ಒಂದು ಗಂಗೆ, ಯಮುನೆ, ಸರಸ್ವತಿ ಸನ್ನಿಸುವ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಮುಳುಗೇಳ್ತಾ ಇದ್ದಾರೆ. ಪಾಪಗಳನ್ನ ಕಳೆದು ಪುಣ್ಯ ಕೊಡಪ್ಪ ಅಂತ ಸ್ನಾನ ಮಾಡ್ತಾ ಇದ್ದಾರೆ. ಲಕ್ಷಾಂತರ ಮಂದಿ ಭಕ್ತರು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಭಕ್ತ ಸಾಗರ ಹರಿದು ಬಂದು ಇವತ್ತು ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಮಿಂದೇಳ್ತಾ ಇದೆ. ಯಾಕಂದ್ರೆ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ, ಶಾಹಿ ಸ್ನಾನ ಮಾಡಿದ್ರೆ, ಅಮೃತ ಸ್ನಾನ ಮಾಡಿದ್ರೆ ಪಾಪ ಕಳೆದು, ಏಳೇಳು ಜನ್ಮದ ಪಾಪ ಕಳೆದು ಪುಣ್ಯ ಸಿಗುತ್ತೆ, ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ. ಹೀಗಾಗಿ ಈ ಒಂದು ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಲಕ್ಷಾಂತರ ಭಕ್ತರು ಬಂದು ಇವತ್ತು ಈ ಒಂದು ಶಾಹಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು, ಸಾಧು ಸಂತರು, ಅವರ ಫಾಲೋವರ್ಸ್, ಭಕ್ತರು ಪ್ರತಿಯೊಬ್ಬರು ಬಂದು ಈ ಒಂದು ಜಾಗಕ್ಕೆ ವಿಶೇಷವಾಗಿ ಮಾಡೋಕೆ ಅವಕಾಶ ಮಾಡಿಕೊಂಡಿರುವಂತದ್ದು. ವಿಐಪಿಗಳಿಗೆ ಈ ಒಂದು ಅಖಾಡದಲ್ಲಿ ಸ್ನಾನ ಮಾಡೋಕೆ ಅವಕಾಶ ಮಾಡಿಕೊಂಡಿರ್ತಾರೆ. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.